ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯ ಆಗಲಿ ನಾಟಕ ಮಾಡ್ತಕ್ಕಂಥದ್ದು, ರಾಮಾಯಣ, ಮಹಾಭಾರತ, ಹಾಗೆ ಏಕಪಾತ್ರಾಭಿನಯವನ್ನು ಮಾಡ್ತಕ್ಕಂಥದ್ದು, ಹಾಗೆ ಯಾವುದೇ ಒಂದು ರಂಗಗಳಲ್ಲಿ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅಥವಾ ಇನ್ಯಾವುದೋ ವಿಭಾಗಗಳಲ್ಲಿ ಆಗಿರಬಹುದು, ನಟನೆ ಎಂಬತಕ್ಕಂಥದ್ದನ್ನು ಮಾಡ್ತಾ ಇದ್ದರೆ ಅದು ನಾಟಕ, ಸಿನಿಮಾ, ಸೀರಿಯಲ್ಗಳು ಯಾವುದೇ ಆಗಿರಬಹುದು, ಅವುಗಳು ಮಂತ್ರ ಹೇಳಿದರೆ ಆ ಮಂತ್ರದ ಫಲ ಸಿಗುವಂತೆ ಯಾವ ನಟನೆಯನ್ನು ಮಾಡ್ತಾರೆ, ಯಾವ ಮಾತನ್ನು ಆಡ್ತಾರೆ, ಯಾವ ಕಾರ್ಯವನ್ನು ಮಾಡ್ತಾರೆ, ಮಂತ್ರ ಹೇಳುವಾಗ ಮಂತ್ರದ ಫಲ ಮನುಷ್ಯನಿಗೆ ಲಭ್ಯವಾಗುವಂತೆ ನಟನೆಯ ಫಲ, ಆಡುವ ಮಾತಿನ ಫಲ ಮತ್ತು ಆ್ಯಕ್ಟ್ ಮಾಡುವ ಫಲ ಆ ಮನುಷ್ಯರಿಗೆ ಲಭ್ಯವಾಗುತ್ತಾ? ಅದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ನಾವು ಮಂತ್ರವನ್ನು ಹೇಳ್ತೇವೆ, ಪೂಜಾ ಕೈಂಕರ್ಯಗಳನ್ನು ಮಾಡ್ತೇವೆ. ಇಡೀ ಜಗತ್ತಿನಲ್ಲಿ ನೀವೆಲ್ಲೂ ಕೇಳಿದ್ರೂ ಕೂಡ ಮಂತ್ರವನ್ನು ಹೇಳ್ತಕ್ಕಂಥ ಕಾರಣದಿಂದ ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು, ಎಪ್ಪತ್ತೆರಡು, ನೂರ ಎಂಟು ಅಥವಾ ಹತ್ತು ಸಾವಿರ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮಂತ್ರ ಜಪಗಳನ್ನು ಮಾಡಿದ್ರೆ ಈ ಒಂದು ಫಲ ಸಿಗುತ್ತೆ, ಸಮಸ್ಯೆ ನಿವಾರಣೆ ಆಗುತ್ತೆ, ಇಷ್ಟಾರ್ಥ ನೆರವೇರುತ್ತೆ, ಇಂತಹ ಒಂದು ದೈವದ ಅನುಗ್ರಹ ಪ್ರಾಪ್ತಿ ಆಗುತ್ತೆ, ಸಿದ್ಧಿ ಲಭ್ಯ ಆಗುತ್ತೆ, ಶಕ್ತಿ ಲಭ್ಯ ಆಗುತ್ತೆ, ಮಂತ್ರಸಿದ್ಧಿ ಪ್ರಾಪ್ತಿ ಆಗುತ್ತೆ. ಈ ರೀತಿಯಾಗಿ ನಾವು ಕೇಳಿದ್ದೀವಿ, ಅದು ಸತ್ಯವೂ ಹೌದು. ಹೀಗಿದ್ದ ಮೇಲೆ ಮಂತ್ರವೂ ಕೂಡ ಮಾತಿನ ಮೂಲಕವೇ ಬರುವುದು. ಹಾಗೆ ಯಾವುದೇ ಒಂದು ಕಲಾರಂಗದಲ್ಲಿ, ನಾಟಕಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ನಿರಂತರವಾಗಿ ನಟನೆಯ ಮಾಡುವ ಕಾರಣದಿಂದ ಆ ವಿಷಯಗಳು ಪುನರಪಿ ಪುನರಪಿ ಪಠನೆಯಾಗುವ ಕಾರಣದಿಂದ ಆ ಮನುಷ್ಯ ದೇಹದ ಜೀವಗಳ ಮೇಲೆ ಪ್ರಭಾವ ಬೀರುತ್ತಾ. ಮಂತ್ರ ಹೇಳುವ ಕಾರಣದಿಂದ ಮಂತ್ರ ಫಲ ಸಿಗುತ್ತೆ, ಆದರೆ ಇಲ್ಲಿ ನಟನೆಯಾಗಿರುತ್ತೆ. ನಟನೆಯಾದರೂ ಸರಿಯೇ, ಲೈಟ್ ಕಂಬದಲ್ಲಿ ಕರೆಂಟಿದೆ, ಆ ಕರೆಂಟ್ ವೈರ್ ಕೆಳಗಡೆ ಬಿದ್ದಿದೆ, ಒಬ್ಬ ಮನುಷ್ಯನಿಗೆ ಗೊತ್ತಿಲ್ಲ, ಸೈಕಲ್ ಹೊಡ್ಕೊಂಡು ಬರ್ತಿರ್ತಾರೆ. ಆ ಮನುಷ್ಯನಿಗೆ ಕರೆಂಟ್ ವೈರ್ ತಗಲಿದ್ರೆ ಸಾಯೋದಿಲ್ವಾ? ಒಬ್ಬ ಮನುಷ್ಯ ಬರ್ತಾ ಇರ್ತಾನೆ, ಏ ಇದೇನು ಕರೆಂಟ್ ವೈರ್, ಇದೇನು ಮಾಡುತ್ತೆ ಅಂತ ಬೇಕು ಅಂತ ಮುಟ್ತಾನೆ, ಅವನಿಗೆ ಕರೆಂಟ್ ಹೊಡೆಯೋದಿಲ್ವಾ? ಕರೆಂಟಿನ ವೈಖರಿ ಏನು, ಲಕ್ಷಣ ಏನು, ಶಕ್ತಿ ಏನು? ಅದು ತನಗಿಂತ ಕಡಿಮೆ ಶಕ್ತಿ ಇರ್ತಕ್ಕಂಥವರನ್ನು ನಷ್ಟಗೊಳಿಸುತ್ತೆ. ಇದು ವಿದ್ಯುತ್ ಶಕ್ತಿಯ ಬಲ.
ಹಾಗೆಯೇ ಮಾತಿನ ಮಾತಿನ ಮೂಲಕ ಹೇಳುವ ಮಂತ್ರಗಳು ನಿರಂತರವಾಗಿ ಹೇಳುವುದರಿಂದ ಒಂದು ಫಲವನ್ನು ಕೊಡ್ತಾವೆ. ಅಂದರೆ ಒಬ್ಬ ಒಂದು ಮನುಷ್ಯನಲ್ಲಿ ಯಾವುದೇ ಪಾತ್ರಗಳಾಗಿರ್ಬೋದು, ಹಾಸ್ಯ ಆಗಿರ್ಬೋದು, ಸಂಗೀತ ಆಗಿರಬಹುದು, ಹಾಗೆ ಸೀರಿಯಸ್ ಪಾತ್ರಗಳಾಗಿರಬಹುದು, ಒಳ್ಳೆಯ ಪಾತ್ರಗಳಾಗಿರ್ಬೋದು, ವಿಲನ್ ಪಾತ್ರಗಳಾಗಿರ್ಬೋದು, ನಾಟಕಗಳಲ್ಲಾಗಿರಬಹುದು, ಇವುಗಳನ್ನು ನಟನೆ ಮಾಡುವ ಕಾರಣದಿಂದ ಜೀವನದ ಮೇಲೆ, ಜೀವದ ಮೇಲೆ ಪರಿಣಾಮ ಬೀರ್ತಾವ ಅಂದರೆ ಹೌದು, ಬೀರ್ತಾವೆ. ಏಕೆಂದರೆ ಪ್ರಸ್ತುತ ಈಗ ಎಷ್ಟೆಷ್ಟು ಜನ ನಟನೆ ಮಾಡಿರ್ತಾರೆ, ಎಷ್ಟೆಷ್ಟು ಜನ ಆ ಮಾತು ನಡೆ ನುಡಿ ಆಚರಣೆಯನ್ನು ಮಾಡಿರ್ತಾರೆ, ಅವೆಲ್ಲವೂ ಕೂಡ ಸಾಕಷ್ಟು ಜೀವದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈಗ ಜೀವವನ್ನು ಒಂದು ಉದಾಹರಣೆಯಾಗಿ ತಗೊಳ್ಳಿ. ಒಂದು ಗ್ಲಾಸ್ ಒಳಗಡೆ ಇಡಿ ಅಥವಾ ಯಾವುದೊಂದು ಪ್ಲಾಸ್ಟಿಕ್ ಬಾಟಲ್ ಒಳಗಡೆ ಇಡಿ, ಆದರೆ ಮುಚ್ಚುಳ ಹಾಕಿಲ್ಲ. ಅದು ಒಂದು ಕೆ ಜಿ ಸಕ್ಕರೆಯನ್ನು ಹಿಡಿಸ್ತಕ್ಕಂಥ ಒಂದು ಬಾಟಲ್ ಅಂದ್ಕೊಳ್ಳಿ, ಅಥವಾ ಒಂದು ದೊಡ್ಡ ಲೋಟ ಅಂತ ಅಂದ್ಕೊಳ್ಳಿ, ಸ್ಟೀಲ್ ಲೋಟ, ಸ್ಟೀಲ್ ಬೇಡ, ಗಾಜಿನ ಲೋಟ. ಅದರೊಳಗಡೆ ಒಂದು ಜೀವನ ಇಟ್ಬಿಡಿ. ಒಂದು ಜೀವ ಇಟ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕಿ, ಆ ಸಕ್ಕರೆ ಸ್ವೀಕರಿಸ್ತಿತ್ತಾ ಇಲ್ವೋ ನೋಡಿ. ವಿಷ ಹಾಕಿ, ವಿಷ ಸ್ವೀಕರಿಸ್ತಿತ್ತಾ ಇಲ್ವೋ ನೋಡಿ. ಹಾಗೆ ಯಾವುದೊಂದು ಬಣ್ಣವನ್ನು ಹಾಕಿ, ಬಣ್ಣನ ಸ್ವೀಕರಿಸ್ತಿತ್ತೋ ಇಲ್ವೋ ನೋಡಿ. ಒಂದು ಹಾಲನ್ನು ಹಾಕಿ, ಹಾಲನ್ನು ಹೀರ್ಕೊಳ್ಳುತ್ತೋ ಇಲ್ವೋ ನೋಡಿ. ಹೀಗೆ ಈ ಪಂಚತತ್ವದ ದೇಹ ಈ ಪಂಚತತ್ವದಿಂದ ನಿರ್ಮಾಣವಾಗಿದ್ದು, ಪಂಚತತ್ವಗಳಲ್ಲಿ ಸೇರ್ಪಡೆಗೊಳ್ಳುವ ಈ ಸಂಕಲ್ಪಗಳು, ಅದಕ್ಕೆ ನಾವು ಬುದ್ಧಿ ಅಂತ ಕರಿತೇವೆ. ಆ ಬುದ್ಧಿಯಲ್ಲಿ ಯಾವುದು ಸಹಾಯಕ? ಮಾತುಗಳು ಸಹಾಯಕ, ಆಲೋಚನೆ ಸಹಾಯಕ, ಹಾಗೆ ಆ ಮಾತಿನ ಮೂಲಕ ಬರ್ತಕ್ಕಂಥ ವಿಚಾರಧಾರೆಗಳು ಸಹಾಯಕ. ಹೀಗಿದ್ದಾಗ ಇವುಗಳಿಂದ ಶರೀರ ಮತ್ತು ಜೀವ ನಿರ್ಮಾಣ ಆಗುತ್ತೆ. ಆ ಜೀವ ನಾನು ನಟನೆಯನ್ನು ಮಾಡ್ತಾ ಇದ್ದೀನಿ ಅನ್ನುವ ಕಾರಣಕ್ಕೆ ಬಾಯಲ್ಲಿ ಮಾತನ್ನು ಆಡದೇ ಇರೋದಿಲ್ಲ. ನಾನು ನಟನೆಯನ್ನು ಮಾಡ್ತಾ ಇದ್ದೇನೆ ಅನ್ನುವ ಕಾರಣಕ್ಕೆ ಜೀವ ನಡ್ಕೊಂಡು ಹೋಗದೆ ಇರೋದಿಲ್ಲ, ಕೂತ್ಕೊಳ್ದೆ ಇರೋದಿಲ್ಲ, ಮಾತಾಡದೆ ಇರೋದಿಲ್ಲ, ಅಥವಾ ನೊಗ್ದೆ ಇರೋದಿಲ್ಲ, ಕೋಪ ಮಾಡ್ಕೊಳ್ದೆ ಇರೋದಿಲ್ಲ, ಒಬ್ರಿಗೆ ಹೊಡೆಯದೆ ಇರೋದಿಲ್ಲ. ನಟನ ಆದರೂ ಸರಿಯೇ ನೈಜವಾಗಿ ಜೀವದ ಜೊತೆ ದೇಹದ ಜೊತೆ ಘಟನೆಗಳು ನಡೀತಾವೆ. ಅದು ಮಾತಿಗೆ ಸಂಬಂಧಪಟ್ಟಂತೆ. ಈ ಮಾತಿನ ಸಂಕಲ್ಪಗಳು ಏನಿದ್ದಾವೆ ಅದು ದೇಹದ ಮೇಲೆ ಜೀವನದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರದಿದ್ದರೂ ದೇಹದ ಮೇಲೆ, ಜೀವನದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರದಿದ್ದರೂ ಆ ಸ್ವಯಂ ಜೀವ ಏನಾಗಿದೆ, ಆ ಜೀವದ ಮೇಲೆ ಪ್ರಭಾವ ಬೀರುತ್ತೆ. ಆ ಜೀವ ಎಣ್ಣೆಯೊಳಗಡೆ ಅದ್ದಿದರೂ ಎಣ್ಣೆಯಾಗತ್ತೆ, ನೀರಿನೊಳಗಡೆ ಅದ್ದಿದರೂ ನೀರಾಗತ್ತೆ, ಹಾಗೆ ಹಳದಿಯ ಬಣ್ಣದೊಳಗಡೆ ಅದ್ದಿದರೂ ಹಳದಿ ಬಣ್ಣವಾಗತ್ತೆ. ಏಕೆಂದರೆ ಈ ಜೀವ ಬಣ್ಣರಹಿತ. ಅದಕ್ಕೆ ಯಾವ ವಿಚಾರಧಾರೆಗಳನ್ನು, ಸಂಕಲ್ಪಗಳನ್ನು ಕೊಡಲಾಗುತ್ತೆ, ಅದು ನಟನೆಯಾದರೂ ಸರಿಯೇ ಅದರಲ್ಲಿ ನಡೆಯುತ್ತದೆ, ನಿಜವಾಗಾದರೂ ಸರಿಯೇ ಅದರಲ್ಲಿ ನಡೆಯುತ್ತದೆ. ಆ ಜೀವದಲ್ಲಿ ಯಾವುದೇ ರೀತಿಯಾದಂಥ ಲೋಪದೋಷ, ತಾರತಮ್ಯ ಎಂಬುದಿಲ್ಲ. ಹಾಗಿದ್ದಾಗ ಜೀವಗಳಲ್ಲಿ ಪಾತ್ರವೇ ಆಗಿರಲಿ, ನೈಜವೇ ಆಗಿರಲಿ, ವಿಷಯಗಳು ಮನುಷ್ಯನನ್ನು ನಿರ್ಮಾಣ ಮಾಡುತ್ತವೆ. ಎಷ್ಟೆಷ್ಟೋ ಮಹಾಭಾರತ ಸೀರಿಯಲ್ ಮಾಡಿರ್ತಾರೆ, ರಾಮಾಯಣ ಮಾಡಿರ್ತಾರೆ, ಅನ್ಯ ಶನ್ಮಾದೇವನ ಕಥೆಯನ್ನು ಮಾಡಿರ್ತಾರೆ, ಬೇರೆ ಬೇರೆ ನಾಟಕಗಳನ್ನು ಕೂಡ ನೀವು ನೋಡಿ ಸತ್ಯ ಹರಿಶ್ಚಂದ್ರ ಮಹಾತ್ಮೆ ಕಾರ್ಯಗಳನ್ನು ನಾಟಕ ಮಾಡದಿದ್ರೂ ಕೂಡ ಚರಿತೆಗೆ ಸಂಬಂಧಪಟ್ಟಂತೆ ಕತೆ ಸಂಯೋಜನೆ ಇತ್ಯಾದಿ ಕಾರ್ಯವನ್ನು ಮಾಡಿರ್ತಾರೆ. ಇವೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಜೀವದ ಮೇಲೆ ಪ್ರಭಾವ ಬೀರಿ ಆ ಮನುಷ್ಯರನ್ನು, ಒಂದು ಕುಟುಂಬಗಳನ್ನು ಭಕ್ತಿಯನ್ನು ಆಚರಣೆ ಮಾಡುವಂತೆ ಮಾಡ್ತಾ. ಅಂದರೆ ಜೀವ ಈ ಭಕ್ತಿಯ ವಿಚಾರದಲ್ಲಷ್ಟು ಪ್ರಭಾವ ಬೀರುತ್ತೆ. ಅಂದರೆ ಅವನಿಗೆ ಹೊಡಿ ಗುಂಪು ಕಟ್ಕೊಂಡು ಬಾ, ಇವನಿಗೆ ಹೊಡಿ ಇವನೊಂದು ತುಣಿ, ಈ ರೀತಿಯಾಗಿ ಹೇಳ್ತಕ್ಕಂಥ ಡೈಲಾಗ್ ಆಗಿರ್ಬೋದು. ಇಲ್ಲ ನಮ್ಮನ್ನು ಮೀರಿಸಿ ಯಾರು ನಡಿಲಿಕ್ಕಾಗತ್ತೆ ಎಂಬತಕ್ಕಂಥ ಕರಗಿ ಹೋಗುವ ದೇಹದಲ್ಲಿ, ಬುದ್ಧಿಮಾಂದ್ಯವಾಗುವ ಶರೀರದಲ್ಲಿ, ಶರೀರ ಮುದುಡಿ ಹೋಗುವ ಈ ದೇಹದಲ್ಲಿ ನಮ್ಮನ್ನು ಮೀರಿ ಯಾರು ನಡೀಲಿಕ್ಕಾಗತ್ತೆ ಎಂಬತಕ್ಕಂತಹ ವಿಷಯಗಳೊಂದಿಗೆ ಜೀವ ಸಾಗುವಾಗ ನಿಜ ಸತ್ಯವನ್ನು ಮರೆತಕ್ಕಂಥ ಸ್ಥಿತಿ ಲಭ್ಯ ಆಗೋದಿಲ್ವಾ? ಖಂಡಿತ ಲಭ್ಯ ಆಗುತ್ತೆ. ಹಾಗಾಗಿ ಯಾವುದೇ ನಟನೆಗಳಾಗಿರ್ಬೋದು, ಅವು ನಿರಂತರತೆಯನ್ನು ಕಾಯ್ದುಕೊಂಡರೆ, ಗಮನಿಸಿ, ಸಂಕಲ್ಪಗಳು ಸಾವಿರಾರು ಅಲ್ಲ ಕೋಟ್ಯಾಂತರ ಇವೆ. ಆ ಎಲ್ಲ ಸಂಕಲ್ಪಗಳು ಎಲ್ಲ ಮನುಷ್ಯನನ್ನು ಆಳ್ವಿಕೆ ಮಾಡೋದಿಲ್ಲ. ಯಾರು ಪದೇ ಪದೇ ಅಂತ ವಿಷಯಗಳನ್ನು ಸ್ವೀಕಾರವನ್ನು ಮಾಡಿ ಅನುಮತಿಯನ್ನು ನೀಡ್ತಾರೆ, ಅಂತಹ ವಿಷಯಗಳೇ ಮನುಷ್ಯನನ್ನು ಆಳ್ವಿಕೆ ಮಾಡುತ್ತವೆ. ಒಬ್ಬ ಮನುಷ್ಯನಿಗೆ ಹಾಡಲಿಕ್ಕೆ ಇಷ್ಟ ಅಂದರೆ ಆ ಹಾಡಿನ ರಾಗದ ಪ್ರಾಕ್ಟೀಸ್ ಮಾಡ್ತಾ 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 ಒಬ್ಬ ಒಳ್ಳೆ ಹಾಡು ಹೇಳ್ತಕ್ಕಂಥ ಹಾಡುಗಾರ ಆಗ್ತಾರೆ, ಹಾಡುಗಾರ್ತಿ ಆಗ್ತಾರೆ. ಒಬ್ಬ ಮಿನ್ ಮ್ಯೂಸಿಕ್ಕನ್ನು ನುಡಿಸ್ತಾ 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 ಅದೇ ಅಭ್ಯಾಸ ಆಗಿ ಅದೇ ಒಬ್ಬ ಮ್ಯೂಸಿಕ್ಕಿನ ಒಬ್ಬ ಕಲೆಗಾರ ಆಗ್ತಾರೆ ಅಲ್ವಾ? ಅದೇ ರೀತಿಯಾಗಿ ಯಾವ ವಿಷಯಗಳನ್ನು ಜೀವ ಹೊತ್ತು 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 ತಿರುಗುತ್ತೆ ಅಂದರೆ ಪುನರಪಿ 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 ಅದೇ ಕಾರ್ಯಗಳನ್ನು ಮಾಡ್ತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಜೀವದ ಮೇಲೆ ಪ್ರಭಾವ ಆಗತ್ತೆ. ಆ ಜೀವ ಸಕಾರಾತ್ಮಕವಾಗಿ ತಂದಿರತಕ್ಕಂಥ ಯೋಗವನ್ನು ಕೂಡ ಮಡಿಲಲ್ಲಿ ಕೆಂಡವನ್ನಿಟ್ಟುಕೊಂಡು ತನ್ನನ್ನು ತಾನು ಸುಟ್ಟುಕೊಂಡಂತೆ ತನ್ನ ಜೀವವನ್ನು ಕೂಡ ಸುಡುತ್ತದೆ. ಏನು ಯಾವ ಜೀವಕ್ಕೆ ಯೋಗ ಇತ್ಯಾದಿಗಳನ್ನು ತಂದಿದ್ದಾಗ ವಿಷಯ ಎಂಬ ವಸ್ತು ವಿಷವಾಗಿ ಕಾಡಲು ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಮಡಿಲಿನ ಕೆಂಡ ಮನ ಕರಗುವಂತೆ, ಮೈ ಕರಗುವಂತೆ, ಜೀವ ಕರಗುವಂತೆ ಸುಟ್ಟೀತು ಸುಡುತ್ತದೆ ಅಲ್ವೇ? ಹಾಗಾಗಿ ಯಾವುದೇ ಮಾತು ನಟನೆಗಳಾಗಲಿ ಅದರಲ್ಲಿ ನಿರಂತರತೆಯನ್ನು ಕಾಯ್ದುಕೊಂಡರೆ, ನೀವು ಗಮನಿಸಿ, ಪಾತ್ರಗಳೆಲ್ಲವೂ ಕೂಡ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ ಅಂತ ವರ್ಣಿಸಲಾಗುತ್ತೆ, ಬಣ್ಣಿಸಲಾಗುತ್ತೆ. ಆ ಜೀವಗಳಿಗೆ, ಆ ಪಾತ್ರಗಳಿಗೆ ಜೀವವನ್ನು ತುಂಬಿದ್ದಾರೆ ಅನ್ನಲಾಗತ್ತೆ. ಅಂದರೆ ಜೀವಕ್ಕೆ ತುಂಬಿಬಿಟ್ಟಿದ್ದಾರೆ ಅಂದರೆ ಅದನ್ನು ತೆಗೆಯೋದೇಗೆ? ಯಾವ್ದಾದ್ರು ಪ್ರೊಸೀಜರ್ಸ್ ಇದೆಯಾ? ತೆಗೀತಾ ಇದ್ದಾರಾ? ಇಲ್ಲ ಅಲ್ವೇ? ಹಾಗಿದ್ಮೇಲೆ ಅದು ಸೇರ್ಕೊಂಡ್ಮೇಲೆ, ಜೀವದೊಳಗಡೆ ಸೇರ್ಕೊಂಡ್ಮೇಲೆ ಹೇಗೆ ಹೊರಗೆ ಬರುತ್ತೆ? ಮನುಷ್ಯನಲ್ಲಿ ಇರ್ತಕ್ಕಂತಹ ಯೋಗಗಳು ನಡೆಯೋದು ಹೇಗೆ? ಒಳ್ಳೆ ಆಚರಣೆಗಳಿಗೆ ಜೀವ ಬದುಕೋದು ಹೇಗೆ? ಸ್ವತಂತ್ರ ಎಲ್ಲಿಂದ ಅಲ್ವಾ? ಅಂದರೆ ಕಲೆ ಎಂಬತಕ್ಕಂಥದ್ದೇನಿದೆ, ಸೀರಿಯಲ್ ಆಗಿರ್ಬೋದು, ಚಿತ್ರಗಳಾಗಿರ್ಬೋದು, ರಾಜಕೀಯ ವಿಭಾಗಗಳಾಗಿರ್ಬೋದು, ಸಾಮಾಜಿಕ ವಿಭಾಗಗಳು, ಧಾರ್ಮಿಕ ವಿಭಾಗಗಳು, ಹಾಗೆ ಜೀವನದಲ್ಲೂ ಕೂಡ ನಟನೆ ಮಾಡ್ತಕ್ಕಂಥವ್ರು ಆಗಿರ್ಬೋದು, ಎಲ್ಲವೂ ಕೂಡ ದುಷ್ಪರಿಣಾಮವನ್ನೇ ಬೀರ್ತಾವೆ ಹಾನಿಕಾರಕ ಇದ್ದರೆ. ಅದೇ ಸಕಾರಾತ್ಮಕ ಮಾರ್ಗ, ಮಾತು, ಆ ಸಕಾರಾತ್ಮಕ ಪಾತ್ರಗಳಿದ್ರೆ ಮನುಷ್ಯನನ್ನು ರಾಜನನ್ನಾಗಿ ಮಾಡುತ್ತವೆ. ರಾಜನಂತೆ ತಂದಂಥ ಯೋಗ ಇದ್ದಂತಹ ಪಕ್ಷದಲ್ಲೂ ಶಕುನಿಯಂತೆ ಕುಟಿಲ ಜಾಲವನ್ನು ಹೆಣೆಯುವುದು, ಯುದ್ಧವನ್ನು ಮಾಡುವಂತೆ ಪ್ರೇರೇಪಿಸುವುದು, ಇಂಥದ್ದೆಲ್ಲ ಆದಾಗ ಲೋಕದಲ್ಲಿ ಬೇಕಾದಷ್ಟು ಸಂಕಲ್ಪ ಇದೆ, ಆತ್ಮಗಳಿದ್ದ ಪ್ರಭಾವ ಬರ್ತಾ. ಅಂಥದ್ದೇ ಮನುಷ್ಯನ ಸ್ವಯಂ ಜೀವದ ಮೇಲೂ ಕೂಡ ಪ್ರಭಾವ ಬೀರ್ತಾವೆ. ಒಬ್ಬ ಮನುಷ್ಯ ಸಕಾರಾತ್ಮಕವಾಗಿ ಬದುಕ್ತಕ್ಕಂಥವರ ಬದುಕನ್ನು ಕೂಡ ಯಾವುದೋ ಒಂದು ಘಟನಾವಳಿಗಳನ್ನು ಹೆಣೆದು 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 ತನ್ನ ವೈಯಕ್ತಿಕ ಬದುಕಿನಲ್ಲಿ, ಸಾಂಸಾರಿಕ ಬದುಕಿನಲ್ಲಿ, ಸಾಮಾಜಿಕ ಬದುಕಿನಲ್ಲಿ, ರಾಜಕೀಯ ಧಾರ್ಮಿಕ ಬದುಕಿನಲ್ಲಿ ಹಾನಿಯನ್ನು ಉಂಟು ಮಾಡ್ತಾ. ಹಾಗಾಗಿ ಈ ಸಂಕಲ್ಪಗಳು ಎಂಬತಕ್ಕಂಥದ್ದೇನಿದೆ ಅದಕ್ಕೆ ನಾವು ಮಾತು ಅಂತ ಕರಿತೇವೆ, ಡೈಲಾಗ್ ಅಂತ, ಮತ್ತು ಪಾತ್ರ ಅಂತ ಕರಿತೇವೆ. ಅಂತಂಥ ಪಾತ್ರಗಳು ಮನುಷ್ಯನನ್ನು, ದೇಹವನ್ನು ವಿಕಾರ ಮಾಡ್ತಾವೆ, ಬುದ್ಧಿಯನ್ನು ವಿಕಾರ ಮಾಡ್ತಾವೆ, ಸಂಸಾರವನ್ನು ಒಡೀತಾವೆ, ಪ್ರೀತಿಯನ್ನು ತೆಗೀತಾವೆ, ಜೀವನವನ್ನು ನರಕ ಮಾಡ್ತಾವೆ, ಕೊಲೆ, ಸುಲಿಗೆ, ಅತ್ಯಾಚಾರ ಇತ್ಯಾದಿಗಳಲ್ಲಿ ಕಾರ್ಯವನ್ನು ಮಾಡುವಂತೆ ಮಾಡ್ತಾ. ಅದೇ ರೀತಿ ಅದು ಸಂಕಲ್ಪ ಸಂಯೋಜನೆಯೊಂದಿಗೆ ಆತ್ಮಗಳ ಹಾವಳಿಯಾಗತ್ತೆ, ತಾಂತ್ರಿಕ ಬಾಧೆಗಳಾಗ್ತಾವೆ, ಶತ್ರುಗಳು ಉತ್ಪನ್ನ ಆಗ್ತಾರೆ. ಯಾವುದೇ ಸಂಕಲ್ಪಗಳು ಸಕಾರಾತ್ಮಕವಾಗಿದ್ದಲ್ಲಿ ಸಕಾರಾತ್ಮಕ ಪರಿಣಾಮ. ಅದೇ ಯಾವುದೇ ಮಾತುಗಳೇನಿದೆ ಅವೆಲ್ಲ ಸಂಕಲ್ಪಗಳಲ್ವೇ, ನಟನೆ ಅಲ್ವೇ? ಹಾನಿಕಾರಕವಾಗಿದ್ದರೆ ಅದೇ ಪ್ರಕೃತಿಯಲ್ಲಿರೋದನ್ನು ಸೆಳೆಯುತ್ತೆ. ಇದು ಪ್ರಕೃತಿಯ ಗುಣ.
ಯಾರು ಒಳ್ಳೇದು ಮಾಡ್ತಾರೆ ಅವ್ರಿಗೆ ಹೆಚ್ಚು ಸೇರುತ್ತೆ. ಹಣ ಇದ್ದವರಿಗೆ ಹಣ, ಗುಣ ಇದ್ದವರಿಗೆ ಗುಣ, ಕಲೆ ಇದ್ದವರಿಗೆ ಕಲೆ, ಒಳಿತು ಇದ್ದವರಿಗೆ ಒಳಿತು. ಹಾಗೆ ಹಾನಿಕಾರಕ ಪಾತ್ರಕ್ಕಾದರೂ ಸರಿಯೇ ನಟನೆ ಮಾಡಿದರೆ ಆದರೆ ನಾನೊಂದು ಸ್ವಲ್ಪ ಬರ್ತೀನಿ ಅನ್ನೋದಿಲ್ವ ಹಾನಿಕಾರಕ ಸಂಕಲ್ಪಗಳು. ಅದನ್ನು ಸ್ವೀಕರಿಸಿದಂಥ ಪಕ್ಷದಲ್ಲಿ ಮನುಷ್ಯ ಏನಾಗುತ್ತೆ? ಬದಲಾಗುತ್ತಲ್ವಾ? ಯಾವ ಮಂತ್ರವನ್ನು ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಮನುಷ್ಯ ಪರಿಪೂರ್ಣವಾಗಿ ಹೇಳಲಿಕ್ಕಾಗ್ದೋದ್ರೂ ಕೂಡ ಏನೋ ಭಗವಂತನ ನಂಬ್ಕೊಂಡು ಹೇಗೋ ಹೇಳಿದ್ರು ಒಂದು ಒಳ್ಳೆ ಫಲ ಸಿಗುತ್ತೆ, ಭಗವಂತನಿಂದ ಅನುಗ್ರಹ ಸಿಗುತ್ತೆ. ಹಾಗೆ ಅಲ್ವೇ ಆಚರಣೆ, ಕಲೆ, ಚಟುವಟಿಕೆ ಎಲ್ಲ ಅವುಗಳು ಕೂಡ ಮನುಷ್ಯನ ಮೇಲೆ, ಜೀವನದ ಮೇಲೆ ಹೆಚ್ಚಿನ ಪರಿಣಾಮ ಬೀರದಿದ್ದರೂ, ಹಾಗೆಯೇ ಬುದ್ಧಿಯ ಮೇಲೆ ಹೆಚ್ಚು ಪರಿಣಾಮ ಬೀರದಿದ್ದರೂ, ಈ ಬುದ್ಧಿಯನ್ನು ನಡೆಸುವ, ಜೀವನವನ್ನು ನಡೆಸುವ ಜೀವದ ಮೇಲೆ ಪರಿಣಾಮ ಬಿದ್ದುಬಿಡುತ್ತೆ. ಅದರಿಂದಾಗಿ ಜೀವನ ಅಲ್ಲೋಲ ಕಲ್ಲೋಲ. ಹಾಗಾಗಿ ಯಾವುದೇ ಒಂದು ಪಾತ್ರವನ್ನು ನಿರ್ವಹಿಸಬೇಕಾದ್ರೆ ಅದು ಸಮಾಜಕ್ಕೆ ಅಗತ್ಯ ಇದೆಯೇ? ನಾನೊಂದು ಜೀವವಾಗಿ ಈ ಸಂದೇಶವನ್ನು ಲೋಕಕ್ಕೆ ಕೊಡಬಹುದೇ? ಇದರಿಂದ ಜನರಿಗೆ ಉಪಯೋಗ ಉಪಯೋಗವಿದೆಯೇ? ಜನರಲ್ಲಿ ಪ್ರೀತಿ, ಸಾಮರಸ್ಯ ಎಂಬತಕ್ಕಂಥದ್ದು ನಿರ್ಮಾಣವಾಗುತ್ತಾ? ತಾರತಮ್ಯ, ದ್ವೇಷ, ಹಾನಿ, ಕೋಪ, ಮನಸ್ತಾಪ, ಅಪನಂಬಿಕೆ ಇದೆಲ್ಲ ನಷ್ಟವಾಗುತ್ತಾ? ನಾನು ಲಕ್ಷಾಂತರ ಕೋಟ್ಯಾಂತರ ಜನ ಜನ ಅನ್ನೋದಕ್ಕಿಂತ ಜೀವಗಳನ್ನು, ಎಲ್ಲ ದೇಹ ಬೇರೆ ಬೇರೆ, ತನ್ನ ರೂಪವನ್ನೇ ತಾನು ಬೇರೆ ಕಡೆ ಇಟ್ಕೊಂಡಿರ್ಬೇಕಾದ್ರೆ ನನಗೆ ಆ ಜ್ಞಾನ ಬೇಕಾ? ನನಗೆ ಆ ವಿಷಯ ಬೇಕಾ? ಬೇರೆ ದೇಹದಲ್ಲಿದ್ದೇನೆ ನಾನು. ಲಕ್ಷಾಂತರ ಕೋಟ್ಯಾಂತರ ಎಷ್ಟು ಮನುಕುಲ ಇದೆ ಅದರಲ್ಲೆಲ್ಲ ನಾನಿದ್ದೇನೆ. ನನಗೆ ನಾನೇ ಆ ಸಂದೇಶವನ್ನು ಕೊಡಬೇಕಾ? ಅದು ಸಕಾರಾತ್ಮಕ ಪರಿಣಾಮವನ್ನು ನೀಡುತ್ತಾ? ಮನ ಮನಗಳಲ್ಲಿ, ಮನ ಮನುಷ್ಯನಲ್ಲಿ, ಜೀವ ಜೀವಗಳಲ್ಲಿ ಪ್ರೀತಿ, ವಾತ್ಸಲ್ಯ, ಸಾಮರಸ್ಯ ಎಂಬತಕ್ಕಂಥದ್ದನ್ನು ನಿರ್ಮಾಣ ಮಾಡುತ್ತಾ? ಹಿಂದೆ ಇದ್ದಿದ್ರಲ್ಲಿ ಹಂಚಿ ತಿನ್ನು ಅನ್ನುವರು ಹಿಂದೆ. ಆಹಾರ ಏನೇ ಇದ್ರೂ ಹಂಚ್ಕೊಂಡು ತಿನ್ನಿ ಅಂತ. ಅದಕ್ಕೆ ಕುಂತಿ ಮಾತೆ ಅದೇ ಒಂದು ಬುದ್ಧಿಯಿಂದ ಹೆಣ್ಣು ಅಂತ ಗೊತ್ತಾಗ್ದಲೆ ಸಮಾನವಾಗಿ ಹಂಚ್ಕೋಬಿಡಿ ಅಂತ ಅಂದ್ಬಿಟ್ಲು. ಹಾಗೆ ಯಾವ ಜೀವ ಇದೆ ಅನ್ಯ ದೇಹಗಳಲ್ಲಿರ್ತಕ್ಕಂಥದ್ದು ಕೂಡ ಅದೇ. ಹಾಗಿದ್ಮೇಲೆ ಯಾವ ವಿಷಯಗಳು ಸಮಾಜಕ್ಕೆ ಬೇಕು, ಅದರಿಂದ ಯಾವ ರೀತಿಯಾದಂಥ ಒಂದು ಪರಿಸರ ನಿರ್ಮಾಣ ಆಗತ್ತೆ, ನನಗೆ ನಾನು ಕೊಡಲಿ ಪೆಟ್ಟನ್ನು ಹೊಡ್ಕೋಬಹುದೇ? ಇದನ್ನು ಜೀವಗಳು ಆಲೋಚನೆ ಮಾಡಬೇಕಲ್ವೇ? ಪಾತ್ರ ನಿರ್ವಹಿಸಿದರೆ ಅದು ನನ್ನನ್ನೇ ನಿರ್ವಹಿಸುತ್ತದೆ. ಸಕಾರಾತ್ಮಕವಾದರೆ ಸರಿ, ನಕಾರಾತ್ಮಕವಾದರೆ ಏನು ಮಾಡಲಿ? ಈ ಪ್ರಶ್ನೆ ಬರಬೇಕಲ್ವೇ? ಸಮಾಜಕ್ಕೆ ಏನು ಸಂದೇಶ ಹೋಗ್ತಾ ಇದೆ, ಆ ಸಮಾಜದ ಆ ಸಂದೇಶದಿಂದ ನನ್ನ ಜೀವವೇ ಅನ್ಯ ದೇಹಗಳಲ್ಲಿದ್ದು ಆಚರಣೆಯನ್ನು ಮಾಡ್ತಾ ಇದೆಯಲ್ಲ, ಅದಕ್ಕೆ ಅನುಕೂಲವಾಗುತ್ತೋ ಅನಾನುಕೂಲವಾಗುತ್ತೋ ಜವಾಬ್ದಾರಿ ಜೀವ ನೋಡಬೇಕಲ್ವೇ?
ನಾಟಕ ಆಗಿರ್ಬೋದು, ಸಿನಿಮಾ ರಂಗ ಆಗಿರ್ಬೋದು, ಧಾರಾವಾಹಿಗಳಾಗಿರಬಹುದು, ಎಲ್ಲ ಜೀವಗಳೇ ಅಲ್ವೇ ದೇಹದಲ್ಲಿರೋದು. ತನಗೆ ತಾನೇ ಹಾನಿ ಮಾಡುವುದುಂಟೆ? ಬೇರೆಯವರಿಗೆ ಕೊಡುವ ಸಂದೇಶ ಅದು ತಲುಪಬಹುದು, ತಲುಪದೇ ಇರಬಹುದು. ಆದರೆ ಜೀವ ಸ್ವಯಂ ಆಚರಣೆ ಮಾಡಿರುವ ಕಾರಣ ಆ ಒಂದು ಕಾರ್ಯ ತನ್ನ ಜೀವದ ಮೇಲೆ ಮ್ಯಾಕ್ಸಿಮಮ್ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಪ್ರಭಾವ ಬೀರುತ್ತೆ. ಆ ಕಾರ್ಯಕ್ಕೆ, ಆ ಆಚರಣೆಗೆ ಆ ಜೀವ ಸಂಪೂರ್ಣ ತನ್ನನ್ನು ತಾನು ತೊಡಗಿಸಿಕೊಂಡಿರುತ್ತೆ. ಅದರಿಂದಾಗಿ ಆಧ್ಯಾತ್ಮಿಕ ಆಚರಣೆಯನ್ನು ನೀವು ಮಾಡಿದವ್ರು ನೋಡಿ, ಅವರನ್ನು ಬಲವಂತವಾಗಿ ನಿನಗೆ ಎಷ್ಟೇ ದುಡ್ಡು ಕೊಡ್ತೀನಿ ನೀನು ಇಂಥ ಕಾರ್ಯ ಮಾಡು ಅಂದ್ರೂ ಬೆಳಕಿಗೆ ಬರೋದಿಲ್ಲ, ಬಯಲಿಗೆ ಬರೋದಿಲ್ಲ, ನಟನೆ ಮಾಡೋದಿಲ್ಲ, ಜೀವ ಒಪ್ಪೋದಿಲ್ಲ, ಜೀವಕ್ಕೆ ಆ ಶಕ್ತಿನೇ ಬರೋದಿಲ್ಲ, ಕಾಲಲ್ಲಿ ನಿಲ್ಲಿಕ್ಕಾಗೋದಿಲ್ಲ, ಕೈಯಲ್ಲಿ ಏನೂ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಬಾಯಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಯಾವ ಜೀವ ಆಧ್ಯಾತ್ಮಿಕ ಆಚರಣೆಯನ್ನು ಮಾಡಿಬಿಟ್ಟಿರುತ್ತೆ, ಅದು ತನ್ನನ್ನು ತಾನು ಕಂಡ್ಕೊಬಿಟ್ಟಿರುತ್ತೆ. ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥ ಬ್ರಹ್ಮತತ್ವವನ್ನು ತಿಳ್ಕೊಬಿಟ್ಟಿರುತ್ತೆ. ಹಾಗಾಗಿ ಬೇರೆ ಯಾವ ಜೀವಗಳಿಗೂ ಹಾನಿಕಾರಕವಾಗ್ತಕ್ಕಂತಹ, ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಕಾರಕವಾಗ್ತಕ್ಕಂಥ ಯಾವ ಸಂದೇಶವನ್ನು ಕೂಡಲು ಕೊಡಲು ಅದು ಒಪ್ಪೋದಿಲ್ಲ, ಇಚ್ಛಿಸುವುದಿಲ್ಲ, ಅದನ್ನು ಬಲವಂತಪಡಿಸಲು ಕೂಡ ಆಗೋದಿಲ್ಲ. ಅದು ಸ್ವಸಮರ್ಥ, ತನ್ನನ್ನು ತಾನು ಸದಾ ಸ್ವತಂತ್ರವಾಗಿಟ್ಕೊಂಡಿರುತ್ತೆ. ಹಾಗಾಗಿ ಯಾವುದೇ ಮಂತ್ರವೂ ಹೇಳುವ ಕಾರಣದಿಂದ ಫಲವನ್ನು ಕೊಡುವಂತೆ ನಟನೆಯೂ ಕೂಡ ಜೀವಕ್ಕೆ ಫಲವನ್ನು ಕೊಡುತ್ತೆ. ಅದರಿಂದಾಗಿ ಅವ್ರು ತಂದಿರತಕ್ಕಂಥ ಯೋಗಗಳು ಕೂಡ ವೈಪರೀತ್ಯ ಆಗ್ತಾವೆ. ಒಂದು ವೇಳೆ ಸಕಾರಾತ್ಮಕ ಪಾತ್ರಗಳೇನಾದರೂ ಸಿಕ್ಕಿದ್ರೆ ಅವ್ರಿಗೇನಾದರೂ ಒಂದು ಬೆಳಕು ತ ಸಿಗಬಹುದು. ಆದರೆ ನಕಾರಾತ್ಮಕ ಪಾತ್ರಗಳಾಗಿದ್ದರೆ ಆ ಒಂದು ಕಾರಣದಿಂದ ಈಗ ಒಂದು ಜಗಳಾಡುವ ಸೀನು, ಅತ್ತೆ ಸೊಸೆ, ಆ ಸೀನನ್ನು ನೋಡ್ಕೋತಾರೆ, ಕುಟಿಲತೆಯನ್ನು ಮಾಡೋದು ಪ್ರಪಂಚ. ಆ ಪ್ರಪಂಚದ ಸೀನನ್ನು ಒಂದು ಲಕ್ಷ ಅತ್ತೆ ಸೊಸೆಯರು ನೋಡಿರು, ಅವ್ರು ಅದನ್ನು ನೋಡ್ಕೊಂಡು ಜಗಳಾಡಿದ್ರು. ಈ ಜೀವಕ್ಕೇನೂ ಗೊತ್ತಿಲ್ಲ, ಒಂದು ನಟನೆ ಕೊಟ್ಟಿದ್ದಾರೆ, ಪಾತ್ರ ಮಾಡ್ತು, ಆದದು ಲಕ್ಷ ಜೀವದ ಮೇಲೆ ಪರಿಣಾಮ ಬೀರ್ತು. ಒಂದೊಂದು ಸೊಸೆ ಅತ್ತೆ ಸೊಸೆಯರು ಹೊಡೆದಾಡಿದ್ರು, ಮಗ ಅಮ್ಮ ಅಪ್ಪ ಅಮ್ಮ ದೂರ ಆದರು, ಮನೆ ಒಡೆದೋದು, ಮನ್ಸು ಒಡೆದೋದು, ಮಕ್ಕಳು ದೂರ ಆದರು. ಅವ್ರು ದುಃಖ ಪಡುವಾಗ ಅಯ್ಯೋ ನಮ್ಮ ಅಜ್ಜಿ ತಾತನ ನಾವು ನೋಡೋಕ್ಕಾಗಲ್ವಲ್ಲ ಅಂತ ಮಕ್ಳಿಗೆ ಸಂಕಟ. ತಂದೆ ತಾಯಿ ಆದರೆ ನನ್ನ ಮಗ ಸೊಸೆ ಅನ್ನೋದಕ್ಕಿಂತ ನನ್ನ ಮಗ ಮೊಮ್ಮಕ್ಕಳನ್ನ ನಾವು ನೋಡೋಕ್ಕಾಗ್ತಾ ಇಲ್ವಲ್ಲ, ಹಿಂಗಾಗೋಯ್ತಲ್ಲ. ಪ್ರತ್ಯಕ್ಷ ಪರೋಕ್ಷ ಹಾನಿ ಆಗ್ತಕ್ಕಂಥದ್ದೆಲ್ಲವೂ ಕೂಡ ಪಾಪಕರ್ಮಗಳಾಗಿ ತುಂಬುತ್ತೆ ಪ್ರತ್ಯಕ್ಷ ಪರೋಕ್ಷವಾಗಿ. ಅದರಿಂದಾಗಿ ಇಂದಿನ ಕಾಲದಲ್ಲಿಂದಾನೂ ಗಮನಿಸಿದರೆ ಒಳಿತು ಮಾಡಿದರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದರೆ ಕೆಟ್ಟ ಫಲ, ಅದು ಪ್ರತ್ಯಕ್ಷ ಪರೋಕ್ಷವಾಗಿ ಆದರೂ ಸರಿಯೇ. ಜೀವಗಳು ಒಳ್ಳೆ ಸಂದೇಶವನ್ನು ಜೀವಕುಲಕ್ಕೆ ಕೊಟ್ಟಂಥ ಪಕ್ಷದಲ್ಲಿ ಕೋಟಿ ಇಮ್ಮಡಿಯಾಗತ್ತೆ.
ಜೀವಗಳು ಅನ್ಯ ಜೀವಕ್ಕೆ ತನಗೇ ತಾನು ಹಾನಿಕಾರಕವಾಗ್ತಕ್ಕಂಥ ಸಂದೇಶವನ್ನು ಕೊಟ್ಟಂಥ ಪಕ್ಷದಲ್ಲಿ ಕೋಟಿ ಕವಡೆ ಕಾಸಾಗುತ್ತೆ. ಈ ರೀತಿಯಾದಂಥ ಸಾಕಷ್ಟು ಉದಾಹರಣೆಗಳನ್ನು ನಾವು ಲೋಕದಲ್ಲಿ ನೋಡ್ಬೋದು, ನಮ್ಮ ದೇಶದಲ್ಲಿ, ಬೇರೆ ದೇಶದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡ್ಬೋದು. ಹಾಗಾಗಿ ಸಂಕಲ್ಪವೇ ಶಕ್ತಿ. ನಟನೆ ಆಚರಣೆ ಎಂಬತಕ್ಕಂಥದ್ದು ಮನಸ್ಸಿಗೆ ಪ್ರೇರಣೆ, ಶಕ್ತಿ, ಬಲ, ಜನರಲ್ಲಿ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ, ಜಾಗೃತಿ, ಹಾಗೆ ಮನಸ್ಥೈರ್ಯ, ಆತ್ಮಸ್ಥೈರ್ಯ, ದೈವಿಕ ಆಚರಣೆ ಬಗ್ಗೆ ಒಲವು, ಎಲ್ಲಕ್ಕಿಂತ ಮಿಗಿಲಾಗಿ ತನ್ನ ಆತ್ಮಕ್ಕೆ ಸಂಬಂಧಪಟ್ಟಂತಹ ಆತ್ಮಕಲ್ಯಾಣದ ಆಚರಣೆಗೆ ಸಹಾಯಕ ಆಗಬೇಕು. ಅಂಥ ಸಂದರ್ಭದಲ್ಲಿ ಎಲ್ಲ ಯೋಗಗಳು ಕೂಡ ಸಕಾರಾತ್ಮಕವಾಗಿ ನಡೀತಾ, ಇಲ್ಲಿದ್ರೆ ಆ ಯೋಗಗಳು ಕೂಡ ಮುಳುಗಡೆ ಆಗ್ತಾ. ಒಂದು ಹಡಗು ನೀರಿನಲ್ಲಿ ಸಾಗಿ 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 ಮಧ್ಯದ ದೀಪಕ್ಕೆ ಹೋದಾಗ ಇರ್ತಕ್ಕಂಥ ಎಲ್ಲ ಹಡಗುಗಳಿಗೂ ಕೂಡ ಬೆಳಕನ್ನು ಹಂಚ್ತಕ್ಕಂಥ ಲ್ಯಾಂಪ್ ಆಗ್ತಕ್ಕಂಥದ್ದಿತ್ತು. ಆ ಹಡಗು ಹೋಗೋದ್ರ ಮಧ್ಯದಲ್ಲೇನೆ ಅದಕ್ಕೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನೀರು ತುಂಬಿಕೊಳ್ತಕ್ಕಂತಹ ಹೋಲ್ಗಳು ನಿರ್ಮಾಣ ಆಗ್ಬಿಟ್ಟು ಅದು ಗುರಿ ತಲುಪೋ ಮುಂಚೆನೆ ಆ ಹಡಗು ಮುಳುಗಿ ಹೋಗ್ಬಿಡ್ತು. ಬೆಳಕು ಕೊಡೋದೆಲ್ಲಿಂದ? ಹಾಗೆ ಜೀವಗಳು ಯೋಗವನ್ನೇನು ತಂದಿರ್ತಾವೆ, ಅವು ಸಾಕ್ತಕ್ಕಂಥ ಪ್ರಯಾಣದಲ್ಲಿ ತನ್ನನ್ನು ತಾನು ಜೊಳ್ಳು ಮಾಡಿಕೊಳ್ಳುವುದರಿಂದ ಆ ಜೀವ, ಆ ದೇಹ ಎರಡು ರಾಜಯೋಗಗಳನ್ನು, ಹಂಸಯೋಗಗಳನ್ನು, ಅನ್ಯ ಯೋಗಗಳನ್ನು ನಡೆಸಲಿಕ್ಕೆ ಸಮರ್ಥವಾಗಿ ಇರೋದಿಲ್ಲ. ಈ ರೀತಿಯಾಗಿ ಎಷ್ಟು ಜನ ತಮ್ಮ ಅದೃಷ್ಟವನ್ನು ನತದೃಷ್ಟವನ್ನಾಗಿ ಬದಲಿಸಿಕೊಳ್ತಕ್ಕಂತಹ ಪರಿಣಾಮ ಮತ್ತು ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಹಾಗಾಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಮಂತ್ರವನ್ನು ಹೇಳಿದರೆ ಫಲ ಸಿಗುವಂತೆ ನಟನೆಯನ್ನು ಮಾಡಿದರೂ ಕೂಡ ಫಲ ಸಿಗುತ್ತೆ. ಅದರಿಂದಾಗಿ ಒಳ್ಳೆ ನಟನೆ ಮಾಡಿದರೆ ಒಳ್ಳೆ ಫಲ, ಕೆಟ್ಟ ನಟನೆ ಮಾಡಿದರೆ ಕೆಟ್ಟ ಫಲ. ಈ ಆಯ್ಕೆ ಅವರವರ ಜೀವವನ್ನು ಪ್ರೀತಿಸುವ ಅವರವರಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಜೀವಗಳೆಲ್ಲವೂ ಕೂಡ ಸಕಾರಾತ್ಮಕ ಸಂದೇಶ ಅವಶ್ಯವಾಗಿ ಸಾರಿ. ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು ನೂರು ನೂರಿಪ್ಪತ್ತು ವರ್ಷ, ಅದರ ನಂತರದಲ್ಲಿ ಎಲ್ಲ ಬಿಟ್ಟೇ ಹೋಗಬೇಕು. ಅದರಿಂದಾಗಿ ಹಂಚುವುದಾದರೆ ಪ್ರೀತಿಯನ್ನು ಹಂಚಿ, ಹಂಚುವುದಾದರೆ ಶಾಂತಿಯನ್ನು ಹಂಚಿ, ಹಂಚುವುದಾದರೆ ಭಗವಂತನಲ್ಲಿ ಭಕ್ತಿಯನ್ನು ಜನರಲ್ಲಿ ಹಂಚಿ, ಭಕ್ತಿಯನ್ನು ಹೆಚ್ಚಿಸುವಂಥ ಆಚರಣೆಯನ್ನು ಹಂಚಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಪ್ತ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿ ಮನೆಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.